ಎಲ್ಲರಿಗೂ ಸಂತೋಷ ಆಗಲಿ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಸತ್ರು ಚಿಂತಿಲ್ಲ,
ಹ್ಮ್
ನಮಗೆ ಊಟ ಕೈ ಬೇಕು, ಊಟ ಮಾಡಕ್ ಕೈ ಬೇಕು.
ಅಲ್ಲ, ಕೈ ನಮ್ದೇ ಐತಿ.
ಕೈ ತೆಗೆದ್ಬಿಟ್ರೆ ನೀನು ಏನು ಊಟ ಮಾಡ್ತೀನಿ ನೋಡೋಣ.
ಏ, ನಮ್ಮ ಕೈಯಾಗ ನಾವು ಊಟ ಮಾಡ್ತೀವಿ.
ಅಲ್ಲ, ನಿಂತ ಕೈ ಇದ್ರಲ್ಲ ಊಟ ಮಾಡೋದು.
ಹಾ,
ನಾವು ಹೊಟ್ಟೆ ಸುಟ್ಟು ಕೈ ಊಟ ನಮ್ಮದು.
ಈಗ
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ.
ಕಾಂಗ್ರೆಸ್ ಲೀಡರ್ ಯಾರು?
ಯಾರೇನು ನಮಗೆ ಗೊತ್ತಿಲ್ಲ.
ಮತ್ತೆ
ನೀನು ಬರಕಾರ ಹಾಂ ನೀನೇಪ್ಪ ದೊಡ್ಡ ಹಂಗೆ ಅಲ್ಲ.
ಏ, ಹಂಗಂದ್ರೆ ಹೆಂಗ? ಲೀಡ್ರೆ ನಿಮಗೆ ಗೊತ್ತಿಲ್ಲ ಅಂದ್ರೆ?
ಈಗ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದೇಣೋ.
ಹೊಸ್ದಾಗಿ ಕಾಂಗ್ರೆಸ್ ರೂಲ್ಸ್ ತರ್ತದಂತೆ, ಅರ್ಧ ಜಮೀನು ಅವ್ರಿಗೆ ಕೊಡಕಂತ ನೀವು.
ಹಾಂ,
ಹ್ಮ್
ಎಲ್ಲ ಮನೆ ಅರ್ಧನೂ ಒಯ್ಲಿ ಪೂರನೇ ಒಯ್ಲಿ, ನಮಗೇನಾರ ಬೀದ್ಯಾಗ ಅಲ್ಲಿ ಬೀಸಾಗಲಿ, ನಮಗೇನು
ಮತ್ ನೀನ್ ಬದುಕದ್ ಹೆಂಗೆ? ನಿನ್ ಮಕ್ಳು ಬದುಕದ್ ಹೆಂಗೆ?
ಅಲ್ಲ.
ನಿನಗೆ ಈಗ ಹೊಲ್ದಾಗ ದುಡಿದ್ರೆ ನಿನಗೆ ಎಣ್ಣೆ ಎಣ್ಣೆ ಕುಡಿಯೋಕೆ ದುಡ್ಡು ಸಿಗ್ತೈತೆ ನಿನಗೆ.
ಅವನು ಅವನು ದೇವ್ರದ ನಮ್ಮ ಯಾಕೆ ನಿನ್ ಅಲ್ಲ, ನಿನ್ನ ಕೆಲಸ ಕರೆದ್ರೆ ನಿನ್ನ ದುಡ್ಡು ಕೊಡೋದಿಲ್ಲ, ಸುಮ್ಮನೆ ಕೆಲಸ ಮಾಡ್ತೀನಿ.
ಅದೇ ಅಪ್ಪ,
ಅಲ್ಲ, ಕೆಲಸ ಕಾರ್ಯಕ್ಕೆ
ಐತಿ ಕೈಕಾಲು ರಸ ರಸ ಇರೋ ತನಕ ಕೆಲಸ ಮಾಡಬೇಕು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ರಸ ಹೋದ್ಮೇಲೆ ಸುಮ್ಮನೆ ನೆಲ ಕಟ್ಟಿ.
ಈಗ ನಿನಗೆ ಕೆಲ್ಸ
ಈಗ ಗೊತ್ತಾಯ್ತು.
ಕೊಡಕ್ಕಾದ್ರೂ ಒಬ್ಬನ ಹತ್ರ ಹೊಲ ಇರ್ಬೇಕಾ?
ಅಲ್ಲ, ನಿಂತಾಗಿದ್ರೆ ನಾನು ಬರ್ತೀನಿ,
ಅದೇ ಮತ್ತೆ
ನಿಮ್ಮ
ನಿಂದಾಗಿ
ನಾನ್ ನನ್ನದು ಇಸ್ಕೊಂಡ್ರೆ
ಸಾಹುಕಾರಂತಾಗೆ ಹೊಲ ಕಸ್ಕೊಂಡು ಹೋಗಿರ್ತಾನ ಅವ್ನು ಕಾಂಗ್ರೆಸ್ಸನ್ನು.
ಹೋಗ್ಲಿ.
ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ, ನಂಗೆ ಅದೇ ಬೇಜಾರ.
ಮತ್ತೇನು ಮಾಡ್ತೀವಿ ಒಟ್ಟಿಗೆ?
ಮತ್ತೆ ಒಟ್ಟಿಗೇನು?
ಅಲ್ಲ ಹೋಗ್ಲಿ, ಅವ್ನು ಕೊಡೇ ಕೊಡ್ತಾನ. ಏ ಪಾಪ ಇವಂದೇನು ಇವ್ನು ಸತ್ತೋಕಾನ ಕೊಡೋಣ ಅಂತ ಅವರೇ ಕೊಡ್ತಾರೆ.
ಹ್ಮ್ ಅವ್ನ್ ಬರೋದೇ ಅಲ್ಲ.
ಈಗ ಏನಪ್ಪ, ಈಗ ಜನತೆ ಮಾಡೋಕೆ ನಿಮ್ಮ ಇಷ್ಟ ಏನು, ಯಾರಿಗೆ ಮಾಡೋಕೆ ಹೇಳು?
ನಾನ್ ಅದು ನಿಮ್ಮಿಷ್ಟ.
ಅಲ್ಲಲ್ಲ ನೀ ಅಲ್ಲಲ್ಲ, ನಾವು ನಾವೇ ಮಾತಾಡೋಣ, ಬೇರೆ ಅವ್ರು ಎಲ್ಲಿದಾರೋ ನಾವು ನಾವು ಒದ್ದಾಡೋದು ಬೇಡ.
ನಾನು ನಾನು ಇವಾಗ ನೀವು
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇಲ್ಲ, ನೀನು
ಯಾರ್ಯಾರ್ದು ಎಷ್ಟಿದೆ ಇಷ್ಟ ಐತಿ ಹಂಗೆ ಮಾಡೋದು.
ಬಿ ಜೆ ಪಿ ಅಂದಿದ್ರು ನಾವು ಕ್ವಶನ್ ಕೇಳ್ತಿದ್ವಿ ಇವಾಗ.
ಹಾಂ,
ಕಾಂಗ್ರೆಸ್ ಅಂದ್ರೆ ಮತ್ತೆ ಕಾಂಗ್ರೆಸ್ ಬಗ್ಗೆ ಕೇಳಿದ್ವಿ.
ನಾವು ನಾವು ಇರೋದು ಅದೇ ನಮ್ಮದು.
ಹ್ಮ್
ಹ್ಞೂ
ಅಲ್ಲ, ಊರಾಗ ಅದಾರ ನಮ್ದ್ರಾಗ ಅರ್ಧ ಈ ಕಡೆ ಅರ್ಧ ಆ ಕಡೆಗೆ.
ಹ್ಞೂ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಈಗ ಕಾಂಗ್ರೆಸ್ನವರು ಮುಸ್ಲಿಮರಿಗೆ ಭಾರಿ ಅನುದಾನಿತ, ಭಾರಿ ಸಪೋರ್ಟು ಮುಸ್ಲಿಮ್ಗೆ.
ಹಾಂ
ನಮಗಿಲ್ಲ, ಹಿಂದೂಗಳಿಗಿಲ್ಲ ಆ ಥರ.
ಹಾಂ, ಅದು ಏನಾರ ಇರಲಿ, ನಮಗೇನಪ್ಪ, ಯಾವನ್ ಬರ್ತಾನೆ ಅಲ್ಲಿಗೆ ಹಾಕೋದು.
ಹಾಂ ಹ್ಞೂ ಹ್ಞೂ.
ಸ್ವಲ್ಪ ಎಣ್ಣೆ ಹೊಡೆದು ಹೋದ್ರೆ ಅದು ಏನು ಲಾಭ ಆಕೈತೋ ನಿಜ ಆಕೈತೋ ಗೊತ್ತಿಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಏನಪ್ಪ ಯಾರಿಗೆ ಮಾಡಿದೆ? ಇದು ಮಾಡಿದೆ. ನೀನು ಕೇಳಿದೆ, ಏ ನಾನು ಹೂವಿಗೆ ಮಾಡಿದೆ. ಇನ್ನೊಬ್ಬರು ಕೇಳಿದೆ, ಏ ನಾನು ಅದಕ್ಕೆ ಮಾಡಿದೆ. ಹೊಡೆಯೋದು ಎಣ್ಣೆ ಹೊಡೆಯೋದು ಬರೋದು
ಅಷ್ಟೇ.
ಅದು ಎಲ್ಲರೂ ಹೋಗಲಿ ಅಷ್ಟೇ ನಮ್ದು.
ಯಾವ ಪಕ್ಷದವ್ರು ಎಷ್ಟು ಕೊಡ್ತಾರೆ ದುಡ್ಡು?
ಇಲ್ಲಿ ಕಾಂಗ್ರೆಸ್ನವ್ರು ಎಷ್ಟು ಕೊಡ್ತಾರೆ ಅಜ್ಜ?
ಏನು ಏನು ಕೊಡ್ತಾರೆ ನಾವು ಯಾರು ಬಂದಿಲ್ಲ. ಇವತ್ತು ನಮ್ಮಪ್ಪರ್ದ ಬಂದ ಓಟ್ ಹಾಕ್ಸ್ಕೊಂಡು ಹೋದರು
ಹಾಂ ಹಾಂ
ಇವತ್ತು ಪೊಲೀಸರು.
ನಿಮ್ಮ ಅಪ್ಪರ್ದು? ಹಾಂ,
ಬಂದ ಪೊಲೀಸರು ಅವರೆಲ್ಲರೂ ಬಂದಿದ್ರು.
thank you.
ಒಂದು ನಿಮಿಷ ತಡಿ. ಈಗ ಸಿದ್ದರಾಮಯ್ಯ ನಿನಗೆ ಕೇಡ್ ಬಯಸ್ತಾನೆ,
ಹಾಂ,
ನಿನಗೆ ಕೆಟ್ಟದಾಗ್ಲಿ ಅಂತಾನೆ, ಏನು ಮಾಡ್ತೀಯ ಅವಾಗ ನೀನು?
ಕೆಟ್ಟನ ಅಲ್ಲ, ದೇವ್ರು ಅವನೇ ಅವನೇನು ಕೆಡ್ಸೋದಿಲ್ಲ ನಮಗೆ. ಅವನು ಕೆಡ್ಸಾಕು ಮೇಲದನಲ್ಲ, ಅವನು ಕೆಡ್ಸಾಕು.
ಕರ್ನಾಟಕ ಸರ್ಕಾರ ಇರೋದು ಅವನ ಕೈಯಾಗೆ, ದೇವ್ರ ಕೈಯಾಗ ಅಲ್ಲ.
ನೀನು ನಾನು ಸರ್ಕಾರಿಯಾಗ ಸರ್ಕಾರವನ್ ಏನು ಮಾಡೋದಿಲ್ಲ, ಇನ್ನೊಬ್ಬನ ಏನು ಯಾರು ದುಡ್ಡು ಹಾಕೋದಿಲ್ಲ. ನೀನು ಕೆಲಸ ಮಾಡ್ತೀನಿ, ನಿನಗೆ ಸಂಬಳ ಬರ್ತೈತಿ. ನೀನು ಹಗಲೆಲ್ಲ ಕೂಲಿ ಕೂಲಿ ಮಾಡಿದ್ರೆ ಸಾಯಂಕಾಲ ತಂಬರಣ ಅಂತ ಹೇಳ್ತಿ. ನಾವು ನಿನ್ನನ್ನು ಕೆಲ್ಸಕ್ಕೆ ಬಂದರೆ ಅಣ್ಣ ಕೊಡೋಣ, ನಮ್ಮ ಟೈಮ್ ಆತಂತ ನಾವು ಬರ್ತೀವಿ.
ಕಾಂಗ್ರೆಸ್ಸು
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಿನ್ನು ಈ ದೇಶದಾಗಿರಕ್ ಬಿಡಲ್ಲ, ಈ ದೇಶದಿಂದ ಓಡಿಸೋದು ಬೇರೆ.
ನೀನು ನಿನ್ನ ಹೊರಗೆ ಓಡಿಸ್ತಾರೆ ನೋಡು.
ಯಾರೇ ಯಾವ ಕಡೆಗೆ
ಕಾಂಗ್ರೆಸ್ಸು ಬೇರೆ ದೇಶಕ್ಕೆ ಓಡಿಸ್ತಾರೆ, ಒಂಟಿಗಾಲ ಓಡಿಸ್ತಾರೆ.
ಅಲ್ಲ, ಬಲ್ಪಾಡೋದು ಅಲ್ಪಾಡೋದು.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಬಲ್ಪಾಡು ಬೇರೆ ದೇಶದ ಸೇರ್ಸನಲ್ಲಿ ನಿನ್ನ ಕಿಡ್ನಿ ತಗೊಂತಾರೆ,
ಅಯ್ಯೋ ಬೇಡ, ಕಿಡ್ನಿಲ್ಲ ನಮ್ದೆಲ್ಲ ಆಗೈತಿ, ಎಲ್ಲ ತಗೊಳ್ಳಿ ಅವರು.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅದಕ್ಕೇನೈತಿ, ಸ್ವಲ್ಪ ದುಡ್ಡು ಕೊಟ್ಟ ಎಲ್ಲ ತಗೊಂಡು ಹೋಗ್ಲಿ, ನಾವೇನು ಮಾಡೋಣ?
ಅಷ್ಟೇ.
ದುಡ್ಡು ಕೊಡಲ್ಲಂತೆ, ದುಡ್ಡು ಕೊಡಲ್ಲಂತೆ.
ನಿಜನೇ ಆಗೈತಿ. ಹಾಂ,
ಯಾವ ಇವು ಇವೆಲ್ಲ?
ನಿನ್ನ ಈಗ ತಟ್ಟೆಗಳದ್ದು ಅನ್ನ ಕಸ್ಕೊಂತಾರಂತೆ.
ಅಲ್ಲ ಪುಕ್ಷಟನೆ ಹೋಯ್ಲಿ, ಅಲ್ಲ ಪುಕ್ಷಟಿನೇ ಹೋಯ್ಲಿ, ಪುಕ್ಷಟಿನೇ ಹೋಯ್ಲಿ, ಆರಾಮಾಗಿ ಹೋಗ್ಬಿಡ್ತೀವಿ.
ಹಾಂ, ಎರಡು
ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ, ನಂಗೆ ಅದೇ ಬೇಜಾರ.
ಅಂದ್ರೆ ಅವ್ರಿಗೆ ಭಿಕ್ಷೆ ಹಾಕ್ಬಿಡ್ತೀಯಾ ಕಾಂಗ್ರೆಸ್ಸರಿಗೆ?
ಯಾಕೆ ಯಾಕೆ?
ಏ ಅವರಿಗೆ ಅಲ್ಲ, ನಮ್ದು ಇರೋದು ಅದೇಪ್ಪ.
ಭಿಕ್ಷೆ ಹಾಕದೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಅವ್ರಿಗೆ ಬಿಟ್ಟು ನಾವು ಏ ನಾವು ಸುಮ್ಮನೆ ಇವರಿಗೆ ಅವರಿಗೆ ಅಂತ ಹೇಳಕ್ ಹೋಗೋದು.
ಈಗ ಕಾಂಗ್ರೆಸ್
ನಮ್ಮನೆಗೆ ಮೂರು ಮೂರು ಕಡೆ ನೀನು ಕೊಟ್ಟೆ ನಿನಗೆ ಎರಡು, ಇವನು ಕೊಟ್ಟೆ ಇವನಿಗೆ ಎರಡು, ಇನ್ನೊಬ್ಬ ಬಂದರೆ ಅವನಿಗೆ ಒಂದು ಎರಡು.
ಹಾಂ ಹ್ಞೂ ಹ್ಞೂ
ನಾವು ಅಷ್ಟು ಜನ ಅದೀವಿ.
ಈಗ ಕಾಂಗ್ರೆಸ್ನ ದುಡ್ಡು ಎಷ್ಟು ಕೊಡ್ತಾರೆ
ಸಾವಿರದ ಐನೂರು ಕೊಡ್ತಾರೆ
ಒಂದು
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಓಟಿಗೆ?
ಒಂದು
ಬಾ
ಬಿ ಜೆ ಪಿಯವರು
ಅವರು ಆರುನೂರ ಎಂಬತ್ತು ರೂಪಾಯಿ ಕೊಡ್ತಾರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದಕ್ಕೆ ನೀವು ಕಾಂಗ್ರೆಸ್ಸಿಗೆ ಓಟ್ ಹಾಕಿರಿ,
ಹಾಂ,
ಎಣ್ಣೆ ಕೊಡಿಸ್ತಾರೆ.
ಎಣ್ಣೆ ಫುಲ್ ಅವತ್ತು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಏಟ್ನಾರು ಕೊಡಿ.
ಬಿ ಜೆ ಪಿ ಎಣ್ಣೆ ಕೊಡ್ಸಲ್ಲ.
ಬಿ ಜೆ ಪಿರ ಎರಡು ಸಾವಿರ ಮುನ್ನೂರು ರೂಪಾಯಿ.
Condition brother, congratulation.
ಕಾಂಗ್ರೆಸ್ಸರಿಗೆ ಭಿಕ್ಷೆ ಹಾಕ್ತೇನೆ ನೀನು, ಹೊಲ ಕೇಳ್ತಾರಲ್ಲ ಕಾಂಗ್ರೆಸ್ಸರು, ಅರ್ಧ ಅರ್ಧ ಫಿಫ್ಟಿ ಪರ್ಸೆಂಟ್ ಹೊಲ ಕೊಡು ಅಂತಾರೆ.
ಯಾರ ಕೊಡೋದು?
ಕೊಡೋದು ಮನ್ಸಾರೆ ಕೊಡ್ತೇನ್ ಆಗ ಮನ್ಸಾರೆ ಕೊಡ್ತೇನ್ ಭಿಕ್ಷೆ ಹಾಕ್ತೇವೆ ಅವ್ರಿಗೆ?
ಆಮೇಲೆ ಬಿ ಜೆ ಪಿ ಬರ್ತಾರಲ್ಲ, ಏಯ್ ಭಿಕ್ಷೆ ಹಾಕೋದು.
ಭಿಕ್ಷೆ ಹಾಕೋದು ಕಾಂಗ್ರೆಸ್ಸರಿಗೆ ಭಿಕ್ಷೆ ಹಾಕೋದು.
ಹಾಂ,
Two minutes later.
ಸ್ವಲ್ಪ ನಿದ್ದೆ ಮಾಡಬೇಕಾಯ್ತು. ನಿದ್ದೆ ಮಾಡಿ ಸ್ವಲ್ಪ ತಲೆ ಇಳಿದ್ರೆ ಮಾತಾಡೋಕೆ ಚೆಂದ ಆಕಿತ್ತು.
ಹ್ಞೂ ಹ್ಞೂ
ಈಗ ಫುಲ್ ಡೌನ್ ಆಗೈತಿ.
ಹ್ಞೂ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ.
ಒಂದು ಅಂತ ನಾವು ಸುಮ್ಮ ಸುಮ್ಮನೆ ನಾವು ನಾವೇ ಹೊಡೆದಾಟ. ಅವ್ರು ಅವ್ರು ಎಲ್ಲಿ ಮಿನಿಸ್ಟ್ರಾಗಿ ಎಲ್ಲೆಲ್ಲಿ ಕೂತ್ಕೊಳ್ತಾರೋ ಏನೋ. ಹಾಂ, ಬಂದ್ರೆ ಬಂದ್ರೆ ಬಾ, ಏನು ನಿಂದು ಅಲ್ಲೇ ಅಲ್ಲಿ ನಿಲ್ಸವ್ನಿಗೆ.
ಕರೆಕ್ಟ್ ಅದ, ಕರೆಕ್ಟ್ ಅದ.
ಅಲ್ಲ, ಅಲ್ಲಿ ನಿಲ್ಸವ್ನಿಗೆ.
ಪಕ್ಕ ಹೇಳಿದ್ ನೋಡಿ ನೀನು.
ಹೌದಾ?
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನಮ್ದು ನಮ್ದು ಕಷ್ಟ ನಮ್ಗೆ ತಪ್ಪೋದಿಲ್ಲ.
ಹ್ಞೂ
ಎಲ್ಲಿರ್ತಾನೆ ನಿನ್ ನಿನಗೆ ಒಂದು ಕೆಲಸ ಇರಲಿ, ಸ್ವಲ್ಪ ಹೋದ್ರೆ ವಾಚ್ಮ್ಯಾನ ನಮ್ಮ ಸಾಹೇಬ್ರಿಲ್ಲ, ಅಲ್ಲೇ ನಿಲ್ಲು.
ಹೌದು ಹೌದು, ಹೊರಗೆ ಓಡಿಸ್ತಾರೆ ಜಾ.
ಹೊರಗೆ ಹೊರಗೆ ಇರೋಕೆ ನೀನು ಒಳಗೆ ಹೆಜ್ಜೆ ಇಡಂಗಿಲ್ಲ, ಗೇಟ್ ದಾಟಿ. ಹೌದಾ?
ಹ್ಞೂ.
ನಮ್ಮ ಕಷ್ಟ ನಮಗೆ ತಪ್ಪೋದಿಲ್ಲ. ಯಾಕೆ ಹೊಟ್ಟೆ ಪಾಡಿಗೆ ನಿನ್ನೆ ಎಲ್ಲ ಯಾತ ಕಟ್ಕೊಂಡು ಹೊಟ್ಟೆ ಪಾಡಿಗೆ ಹೆಣ್ಣು ಮಕ್ಕಳು ಸಾಕಬೇಕು, ನಮ್ಮ ಜೀವನ ಏನೋ ಏನೋ ಒಂದು ದುಡಿಮೆ ನಮ್ಮದು. ಅವ್ರು ಬಂದು ಮಾಡಿಕೊಡ್ತಾರೆ ಇದೆಯಲ್ಲ.
ನಿನ್ನ ರೊಟ್ಟೆಗೆ ಕಿತ್ಕೊಂಡ್ ತಿನ್ನಕ್ ಸಾಯ್ತಿದಾರೆ ಕಾಂಗ್ರೆಸ್ಸರು.
ಓ, ಕಿತ್ಕೊಂಡು ಸಾಯ್ಲಿ ಅವರು.
ಹ್ಞೂ
ಬಂದ್ಮೇಲೆ ನೀನು ಯಾರ್ಲೇ ಸುಳ್ಳು ಮಗ ಹೋಗ್ಲೇ ಎತ್ಲಾಗ ಯಾರನಾರಿಲ್ಲಿ.
ಕಾಂಗ್ರೆಸ್ಸರಿಗೆ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಕಾಂಗ್ರೆಸ್ ಇರಲಿ, ಜನತೆ ಇರಲಿ, ಯಾವನಾರು ಇರಲಿ, ಓಟ್ ಅವ್ನು ಗೆದ್ಮೇಲೆ ನೀನು ಹೋಗಾತಂತಾಗ
ಹಾಂ ಹ್ಞೂ ಹ್ಞೂ
ಹೌದೌದು.
ಅಲ್ಲಿ ನಿಲ್ಸು, ಅವನಿಗೆ ಬಿಡಬೇಡ.
ಹ್ಞೂ
ವಾಚ್ಮ್ಯಾನಿಗೆ ಅಲ್ಲಿ ಇಡ್ತಾನವನು.
ಹ್ಞೂ
ಹ್ಞೂ.
ನಾವು ಅಲ್ಲಿ ಹೆಣ ಕಾಯ್ತೀವಲ್ಲ, ಸತ್ತ ಹೆಣ ಕಾಯ್ದಂಗೆ ಅಲ್ಲಿ ಕಾಯ್ಬೇಕು.
ಹ್ಞೂ ಕಾದ್ ಕಾದ್ ಸತ್ತೋಗ್ಬೇಕು.
ನಿನ್ನ ಕೆಲಸ ಆದ್ರೆ ಹಿಂಗೆ ಮತ್ತೆ ನಾಳೆ ಬಾ. ಅಯ್ಯೋ, ಎಲ್ಲ ಮಕ್ಕಳು ಅಂತಾರೆ, ನಮ್ಮ ಕಷ್ಟ ನಮ್ಗೆ ತಪ್ಪೋದಿಲ್ಲ ಅದು.
ಯಾಕೆ ಯಾಕೆ?
ಈಗ ನೋಡು, ಸ್ವಲ್ಪ ಇದು ಆತು, ಎಷ್ಟು ಚೆಕ್ ಮಾಡಿದೆ ನೀನು, ಬಂದ್ ಮಾಡ್ದ ಅವನು ನೋಡು, ಅದೇ ಅಷ್ಟೇ, ಏನಿಲ್ಲ ಅದ್ರಾಗ.
ಹ್ಞೂ ಆಗಲ್ಲ. ಕ್ಯಾ ಕ್ಯಾಮ್ರಾ ಹಾಳಾತು, ನನ್ನ ಕ್ಯಾಮ್ರಾ ನಾನು ಚೆಕ್ ಮಾಡ್ಕೋಬೇಕು.
ಮತ್ತು ನೋಡು, ಅವ್ನು ಬಂದ, ಏ ಹಿಂಗಾಗಿತ್ತಂತ ಅಂದ ನಿನಗೆ, ಬೇಡ ಫೋನ್ ಮಾಡಿ ಅಂದ. ನೋಡು, ಸಿದ್ದರಾಮಯ್ಯ ಆಗಲಿ ಆಗಲಿ, ಸಿದ್ದರಾಮಯ್ಯ ಬಂತ ಇನ್ನೊಬ್ಬನಂತ, ನಮ್ಮ ಕಷ್ಟ
ಯಾರು? ಸಿದ್ದರಾಮಯ್ಯ.
ಈಗ ಕಾಂಗ್ರೆಸ್ನವ್ರು ಬಂದು ದುಡ್ಡು ಕೊಟ್ಟಿಲ್ಲ ಇನ್ನ.
ನಮಗಿದ್ದಿದ್ದೆ. ಏಯ್ ಏನಪ್ಪ, ಕಾಂಗ್ರೆಸ್ ಬಂದ್ರಿ, ಸಿದ್ದರಾಮಯ್ಯ ಬರಲಿ, ಇನ್ನೊಬ್ಬನ್ ಬರಲಿ, ನಮಗೆ ಯಾತಕ್ಕೆ ಬೇಕಾದೇ ಅಲ್ಲ.
ಹಾಂ.
ಏನು ಮಾಡೋದು, ಗೌರ್ಮೆಂಟಿಗೆ ಸೇರೋದು ನಮ್ಮದು.
ಹ್ಞೂ.
ಅಲ್ಲ, ವೋಟ್ ಲಿಸ್ಟ್ ಅಂತೂ ಕೊಳ್ಳೇಬೇಕು ನಾವು, ಹೌದಾ? ಅವ್ನು ಯಾವನಾರು ಬರಲಿ, ಯಾವನಾರು ಹೋಗಲಿ.
ಆದರೆ ಇನ್ನೂ ದುಡ್ಡು ಕೊಟ್ಟಿಲ್ಲ ಈ ಎಲೆಕ್ಷನ್ನಿಂದ.
ಇಲ್ಲ, ಕೊಟ್ಟಿಲ್ಲ.
ಇಲ್ಲ, ಯಾವಾಗ ಬರ್ತಾರೆ?
ಬರ್ಬೋದು ಎಲೆಕ್ಷನ್ ದಿವಸ ಇರೋಕರ ಲೀಡ್ರ್ ಲೀಡ್ರ್ ಇದಿರ್ತಾರಲ್ಲ, ಬಂದ್ರೆ ಮನೆ ಮನೆಗೆ ಹಾಂ ನಾಳೆ ಎಲೆಕ್ಷನ್ ಇದ್ದರೆ ಇವತ್ತು ಬಂದು ಎಲ್ಲರಿಗೆ ಹೇಳಿ ನಮ್ದು ಹಿಂಗೆ ನಿಮ್ದು ಹಿಂಗೆ ಅಂತ.
ಏ, ಎಲೆಕ್ಷನ್ ದಿವಸ. ಹ್ಞೂ.
ದುಡ್ಡಲ್ಲ, ಅದು ಲಂಚ.
ಸಾವಿರ, ಒಂದೂವರೆ ಸಾವಿರ ಕೊಡ್ತಾರಂತ.
ಲಂಚ
ಹಾಂ,
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಲಂಚ ಕೊಡ್ತಾರೆ.
ಹಾಗೆ ದುಡ್ಡು ನಮಗೆ ಹಾಕ್ರಿ ನಿಮಗೆ ಹಾಕ್ರಿ ಅಂತ ಬಂದು ಕೊಡ್ತಾರೆ, ಮುಗೀತು.
ಈ ಎಣ್ಣೆದಾಗ ಎಂತ
ಬೆಳಿಗ್ಗೆ ಹೋಗಿ ಹಾಕಿದ್ರೆ ಮುಗೀತು.
ಹ್ಞೂ.
ಯಾರಿಗೆ ಕೊಟ್ಟೆ?
ಎಣ್ಣೆ ಫುಲ್.
ಹ್ಞೂ ನಿನಗೆ. ನಿನ್ನ ಕಡೆ ಯಾರಿಗೆ? ಏ ನಿನಗೆ. ಹಾಂ, ಎಲ್ಲಿ ಐತೆ ತೊಂಬರಿ ಒಂದು ಟ್ಯೂಬು, ನೀನು ಟ್ಯೂಬ್ ಕೊಟ್ರೆ ಹೋಗ್ತೀನಿ ನೋಡಪ್ಪ, ಇಲ್ದ್ರೆ ಹೋಗೋದಿಲ್ಲ ಅಲ್ಲಿಗೆ.
ನಿನ್ನ ಪ್ರಕಾರ ಸಿದ್ದರಾಮಯ್ಯ ಒಳ್ಳೆನ ಕೆಟ್ಟ?
ಏ ನಮಗಂತೂ ಎಲ್ಲರೂ ಒಳ್ಳೆಯವ್ರಪ್ಪ,
ನಿಮ್ಗೆ ಹಾಳು ಮಾಡಕ್ ಬರ್ತಾರ ಅವ್ರು ಸಿದ್ದರಾಮಯ್ಯ ಮುಂದಕ್ಕೆ.
ಎಲ್ಲರಿಗೆ ಪಾಪ ಕುಂಟ್ರು ಕುಳ್ರಿಗೂ ಎಲ್ಲರಿಗೂ ಸಂಬಳ ಕೊಟ್ಟಾನ, ಫ್ರೀ ಬಸ್ ಮಾಡಿದಾನ, ಗೌರ್ಮೆಂಟ್ ಗಾಡಿ
ನಮ್ಮ ಹತ್ರಕ್ಕೆ ತಗೊಂಡು ಅವ್ರಿಗೆ ಫ್ರೀ ಬಸ್ ಕೊಟ್ಟಾನ ಅಷ್ಟೇ.
ಗಂಡು ಮಕ್ಕಳಿಗೆ ಚಾರ್ಜು
ಅಲ್ಲ.
ಜಾಸ್ತಿ ಮಾಡ್ಯಾನ.
ಗಂಡು ಮಕ್ಕಳು ಅಲ್ಲಲ್ಲ, ನಾನು ಒಂದು ಮಾತು ಹೇಳೋದು,
ನಲ್ವತ್ತು ಪರ್ಸೆಂಟ್ ಚಾರ್ಜ್ ಮಾಡಿದಾರೆ. ಹ್ಞೂ
ಬಿದ್ದಿ ಬಿದ್ದಿ ಹುಷಾರು
ಗ ಗಂಡು ಮಕ್ಳು ಏನು ಮಾಡ್ತಾರೆ? ದುಡಿತಾರೆ.
ಹ್ಞೂ
ಬಿದ್ದಿಯಾ.
ಹೆಣ್ಮಕ್ಳು ಏನು ದುಡಿತಾರಪ್ಪ?
ಈಗ ಯಾ ಹೆಣ್ಮಕ್ಳು ಎಲ್ಲಿಲ್ಲ ದುಡಿಯೋದ್ರಾಗ,
ಹಾಂ
ಎಲ್ಲ ಕ್ಷೇತ್ರದಲ್ಲಿ ಹೆಣ್ಮಕ್ಳು ದುಡಿತಾರೆ.
ಎಲ್ಲದ್ರಾಗೂ ಹೆಣ್ಮಕ್ಳು ದುಡಿಯೋದು.
ಹಾಂ ಏನು ದುಡಿತಾರೆ ಅವರು?
ಗಂಡು ಮಕ್ಕಳಿಗೆ ಏನು ಅನುದಾನ?
ಎಲ್ಲ ನೀ ಏನ್.
ಬೆಸೆ ಕೆಲಸ ಮಾಡ್ತಾರೆ ಅವರು. ಅಲ್ಲ, ಹೆಣ್ಮಕ್ಳು ಬೆಸೆ ಹೊಡಿತಾರೆ.
ಬೇಡ, ಗೊಬ್ಬರ ಯಾರ ಹೋಗ್ತಾರ ಅವರು, ಬೇಡ, ನೆಗ್ಲಿ ಹೊಡಿತಾರೆ ಬಿತ್ತಾಕ.
ಮೊದ್ಲು ಹೊಡಿಯೋದಿಲ್ಲ, ಮೊದ್ಲು ಹೊಡಿತಿದ್ದಿಲ್ಲ.
ಯಾರ?
ಹೆಣ್ಮಕ್ಳು.
ಯಾರು ಹೊಡೆದಿಲ್ಲ?
ಏಯ್, ರಾಜ, ಕೆಲಸ
ಇಲ್ಲ ಇಲ್ಲ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಮಾಡ್ತಾರೆ.
ಹೆಣ್ಮಕ್ಳು ಬೇಸಾಯ ಹೊಡಿತಿದ್ರು ಮೊದ್ಲು.
ಎಲ್ಲ ಮಾಡ್ತಿದ್ರು.
ಎಲ್ಲಾರ ನೀವು ಏನೋ
ನೀನು ಬ್ಯಾಸ ಹೊಡೆಯೋದ್ ಬಿಟ್ಟು ಈಗ.
ಒಂದು ಹೂವಿಗೋ ಎಲ್ಲೋ ಆ ತೆಂಗಿನ ಮರಕ್ಕೋ ಎಲ್ಲೋ ನಿಂತ್ಕೊಂಡು ಹ್ಮ್, ಆ, ನಾ- ಮತ್ತ
Two minutes later.
ನಮಸ್ಕಾರ ನಿಮಗೆ, ಎಲ್ಲ ದೇವರಿಗೂ ನಮಸ್ಕಾರ.